ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಅರುಣ್ಗೆ ಪವರ್ ನಿಮ್ಮ ಕೈಲಿದೆ ಅಂತ ಇಷ್ಟೊಂದೆಲ್ಲ ಆಡ್ತಿದ್ದೀರಲ್ಲ ಅಂತಾನೆ. ಆಗ ಅರುಣ್, ನನ್ನ ಹತ್ರನೇ ನೀನು ಕೊಬ್ಬು ತೋರಿಸ್ತೀಯಾ? ಆ ಸ್ಟೇಷನಲ್ಲಿ ಇನ್ಸ್ಪೆಕ್ಟ್ರು ಹೇಳಿದ್ರು ಅಂತ ತಪ್ಪಿಸ್ಕೊಂಡ್ಬಿಟ್ಟೆ, ಇಲ್ಲಿ ನಿನ್ನನ್ನು ಯಾರೂ ಕಾಪಾಡೋಕ್ಕಾಗಲ್ಲ, ಕೆಲಸ ಇಲ್ಲದೆ ಸುತ್ತುತ್ತೀಯಲ್ಲ, ಆಗ ಗೊತ್ತಾಗುತ್ತೆ ಈ ಅರುಣ್ ಏನು ಅಂತ. ಈಗ ನಿನ್ನ ಕಾರ್ ಲೈಸೆನ್ಸೇ ಕ್ಯಾನ್ಸಲ್ ಆಗಿದೆ ಅಂತಾನೆ ಅರುಣ್. ಇವ್ರನ್ನ ಆಚೆ ಕಳಿಸಿ ಅಂತ ಅರುಣ್ ಹೇಳಿ ಹೋಗ್ತಾನೆ. ನಡಿಯಯ್ಯ ಆಚೆಗೆ ಅಂತ ಹೇಳುವಾಗ, ಸರ್ ಹೋಗ್ಬೇಕು ತಾನೆ, ಅಷ್ಟೇ ತಾನೇ, ನಾನು ಹೋಗ್ತೀನಿ ಅಂತಾನೆ ಸೂರ್ಯ. ಬೇಜಾರು ಮಾಡಿಕೊಂಡು ಆಚೆ ಬಂದಿರಬೇಕಾದ್ರೆ ಮೀನಾ ಅಲ್ಲಿಗೆ ಬರ್ತಾಳೆ. ಏನಕ್ಕೆ ನಿಮ್ಮನ್ನ ಪೊಲೀಸ್ನವ್ರು ಕರ್ಕೊಂಡು ಬಂದಿದ್ದಾರೆ, ನಾನೇನಾದರೂ ತಪ್ಪು ಮಾಡಿದ್ದೀನಿ ಅಂತ ನೀನು ಅಂದ್ಕೊಂಡಿದ್ಯಾ ಅಂತಾನೆ ಸೂರ್ಯ. ಹಾಗೆಲ್ಲ ಇಲ್ಲ ರೀ, ಮೊದಲು ಏನಾಯಿತು ಅಂತ ಹೇಳಿ ಅಂತಾಳೆ. ಎಲ್ಲ ಪೊಲೀಸಿಂದನೇ ಬೇಕು ಅಂತಾನೆ ಸ್ಟೇಷನ್ಗೆ ಕರ್ಕೊಂಡು ಬಂದು ನನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಿದ್ದಾನೆ ಅಂತಾನೆ. ಯಾಕ್ರಿ ಹೀಗೆಲ್ಲ ಆಯಿತು, ಕಾರಲ್ಲೇ ಅಲ್ವಾ ನಿಮ್ಮ ಜೀವನ ನಡೆಯೋದು, ಕಾರಿಲ್ಲ ಅಂದರೆ ನಿಮ್ಮ ಕೆಲಸನೇ ಇಲ್ವಲ್ಲ ಅಂತಾಳೆ. ಲೈಸೆನ್ಸ್ ಇಲ್ಲ ಅಂದರೆ ಕಾರ್ ಹೇಗೆ ಓಡಿಸ್ತೀರಾ ಅಂತಾಳೆ. ಅದನ್ನೇ ಯೋಚನೆ ಮಾಡ್ತಿರೋದು ಅನ್ನುವಾಗ ಅಂಥ ತಪ್ಪು ನೀವೇನು ಮಾಡಿದ್ರಿ ಅಂತಾಳೆ ಮೀನಾ. ಸೂರ್ಯ ಏನೇನು ನಡೀತು ಆ ವಿಷಯನೆಲ್ಲ ಹೇಳ್ತಾನೆ. ಅಯ್ಯಯ್ಯೋ ಏನ್ರಿ ಹೀಗೆ ಹೇಳ್ತಿದ್ದೀರಾ, ನಿಮ್ಗೇನೂ ಆಗಲಿಲ್ಲ ತಾನೇ ಅಂತಾಳೆ ಮೀನಾ. ನೀವು ಮಾಡಿರೋದು ಒಳ್ಳೆ ಕೆಲಸನೇ ಅಲ್ವೇನ್ರಿ, ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ನೀವು ಗಾಡಿಗೆ ಗುದ್ದಿದ್ದೀರಾ, ಅಂಥದ್ರಲ್ಲಿ ನಿಮ್ಮ ಲೈಸೆನ್ಸ್ ಯಾಕೆ ಕ್ಯಾನ್ಸಲ್ ಮಾಡಬೇಕು ಅಂತಾಳೆ ಮೀನಾ. ನೀವು ಅವ್ರ ಹತ್ರ ಎಲ್ಲ ಮಾತಾಡೋದಲ್ವಾ ಅನ್ನುವಾಗ ನಾನು ಮಾತಾಡದೆ ಇರ್ತೀನ ಮೀನಾ, ನಾನು ಹೇಳೋದನ್ನ ಯಾರೂ ನಂಬ್ತಾನೇ ಇಲ್ಲ. ಬೇಕು ಅಂತಾನೆ ಅರುಣ್ ಇನ್ಸ್ಪೆಕ್ಟ್ರಿಗೆ ಹೇಳಿ ನನ್ನ ಲೈಸೆನ್ಸೇ ಕ್ಯಾನ್ಸಲ್ ಮಾಡಿಸ್ದ. ಆ ಇನ್ಸ್ಪೆಕ್ಟ್ರು ಅವನ ಮಾತನ್ನೇ ಕೇಳಿದ್ರು. ನನಗೇನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅನ್ನೋವಾಗ, ಅದೇ ಗ್ರಿ ಸರಿಯಾಗಿ ವಿಚಾರಣೆ ಮಾಡದೆ ನಿರ್ಧಾರ ತಗೋತಾರೆ, ನಾನು ಹೋಗಿ ಮಾತಾಡ್ತೀನಿ ಅಂತಾಳೆ ಮೀನಾ. ಪ್ರಯೋಜನ ಇಲ್ಲ ಬಾ ಮೀನಾ, ಅರುಣ್ ಮಾತು ಕೇಳ್ತಾರೆ ಇಲ್ಲಿ ಎಲ್ಲರೂ, ಇದು ಅವ್ನು ಕೆಲಸ ಮಾಡೋ ಜಾಗ, ಇಲ್ಲಿ ಎಲ್ಲರೂ ಅವ್ನ ಮಾತು ಕೇಳ್ತಾರೆ ಅನ್ನೋ ಅಹಂಕಾರ ಅವನಿಗೆ. ನಾನೊಂದ್ಸರಿ ಮಾತಾಡಿ ನೋಡ್ತೀನಿ ಇರ್ರಿ ಅಂತಾಳೆ ಮೀನಾ. ಬೇಡ ಬಾ ಮೀನಾ ಅಂತಾನೆ ಸೂರ್ಯ. ನನಗೆ ಬಂದಿರೋ ಕೋಪದಲ್ಲಿ ಅರುಣ್ನ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಸೂರ್ಯ ಬೈಕೋತಿರ್ತಾನೆ. ರೀ ರೀ ಸುಮ್ಮನಿರಿ, ಹಾಗೆಲ್ಲ ಯೋಚನೆ ಮಾಡಬೇಡಿ ಅಂತಾಳೆ ಮೀನಾ. ಅಷ್ಟರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿಗೆ ಬರ್ತಾನೆ. ತಗೊಳಯ್ಯ ಫೋನು, ಮನೆಗೆ ಹೋಗು ಅಂತ ಹೇಳ್ತಾನೆ. ಏನು ಸರ್ ಮನೆಗೆ ಹೋಗು ಅಂತ ಹೇಳ್ತಿದ್ದೀರಲ್ಲ ಅನ್ನೋವಾಗ, ಇಲ್ಲೇ ಸ್ಟೇಷನಲ್ಲಿ ಮಲ್ಕೋಬೇಕು ಅಂತ ಅಂದ್ಕೊಂಡಿದ್ಯಾ ಅಂತಾನೆ. ಅಲ್ಲ ಸರ್ ನನ್ನ ಕಾರು ಅಂತಾನೆ ಸೂರ್ಯ. ನಿನ್ನ ಲೈಸೆನ್ಸೇ ಕ್ಯಾನ್ಸಲ್ ಮಾಡಾಯ್ತು, ನಿನ್ನ ಕಾರ್ ಇಟ್ಕೊಂಡು ಏನಯ್ಯ ಮಾಡ್ತೀಯಾ, ನೀನು ಕಾರ್ ಬೇಕು ಅಂದರೆ ಇನ್ನೇನಿದ್ರು ಕೋರ್ಟಲ್ಲೇ ತಗೋಬೇಕು ಅಂತಾರೆ. ಸರ್ ಇದು ತುಂಬ ಅನ್ಯಾಯ ಸರ್, ಇವ್ರು ಯಾವ ತಪ್ಪು ಮಾಡಿಲ್ಲ ಅಂತಾಳೆ ಮೀನಾ. ಇದನ್ನೆಲ್ಲ ಪೊಲೀಸ್ ಗಾಡಿಗೆ ಗುದ್ದೋಕ್ ಮುಂಚೆ ಯೋಚನೆ ಮಾಡಬೇಕಿತ್ತು, ನೀವೇನಿದ್ರು ಇನ್ಮೇಲೆಲ್ಲ ಕೋರ್ಟಲ್ಲೇ ನೋಡ್ಕೋಬೇಕು ಅಂತ ಪೊಲೀಸ್ನವ್ರು ಹೊರ್ಟೋಗ್ತಾರೆ. ಎಲ್ಲ ಅರುಣಿಂದಾನೆ, ಅವ್ನಿಗೇನು ಮಾಡ್ತೀನಿ ಈಗ ಅಂದರೆ ಅಂತ ಸೂರ್ಯ ಹೋಗ್ತಿರ್ತಾನೆ. ರೀ ರೀ ನೀವು ಹಾಗೆಲ್ಲ ಮಾಡಿದ್ರೆ ತಪ್ಪಾಗುತ್ತೆ, ಮೊದಲು ನಾವು ಲೈಸೆನ್ಸ್ನ ಹೇಗೆ ವಾಪಸ್ ತಗೊಳ್ಳೋದು ಅಂತ ಯೋಚನೆ ಮಾಡೋಣ, ಮೊದಲು ನಾವು ಇಲ್ಲಿಂದ ಹೋಗೋಣ ಬನ್ನಿ ಅಂತೇಳಿ ಸ್ಕೂಟ್ರಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಸೂರ್ಯನ ಕಾರ್ ತಗೊಂಡು ಕಾನ್ಸ್ಟೇಬಲ್ ಬರ್ತಾನೆ. ಆದ್ರೆ ಅವನ ಕೈ ಮುರಿದೋಗಿರುತ್ತೆ. ನಾ ಮೆಕ್ಯಾನಿಕ್ಗೆ ಕಾರ್ ರಿಪೇರಿ ಮಾಡಿ ಕರ್ಕೊಂಡು ಬಂದಿರ್ತಾನೆ. ಸ್ಟೇಷನ್ ಒಳಗೆ ಬಂದು, ಸರ್ ಕಾರ್ ಬ್ರೇಕ್ ಕಟ್ಟಾಗಿದೆ ಸರ್, ಆ ಡ್ರೈವರ್ ಹೇಳಿದ್ ನಿಜ ಅಂತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ಅರುಣು ಹೊರಗಡೆ ಕರ್ಕೊಂಡು ಬಂದು ಏನು ಹೇಳ್ತಿದ್ದೀರಾ ಅಂತಾನೆ. ಸರ್ ಆ ಡ್ರೈವರ್ ಹೇಳೋ ಹಾಗೆ ಆ ಕಾರಲ್ಲಿ ಬ್ರೇಕ್ ಇಲ್ಲ ಸರ್, ಸ್ಟೇರಿಂಗ್ ಗ್ರಿಪ್ ಸಿಗ್ದೇನೆ ಆಕ್ಸಿಡೆಂಟ್ ಆಗಿ ನನ್ನ ಕೈ ನೋವಾಯಿತು. ಅಲ್ಲೇ ಪಕ್ಕದಲ್ಲಿ ಮೆಕ್ಯಾನಿಕ್ ಇದ್ದಿದ್ರಿಂದ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವರೇ ಕಾರ್ ರೆಡಿ ಮಾಡಿ ಕರ್ಕೊಂಡು ಬಂದರು. ಸರ್ ಬ್ರೇಕ್ನ ಯಾರೋ ಬೇಕು ಅಂತಲೇ ಕಟ್ ಮಾಡಿದ್ದಾರೆ, ನಾನು ಚೆಕ್ ಮಾಡಿದಾಗ ಗೊತ್ತಾಯಿತು, ಎಲ್ಲನೂ ಸರಿ ಮಾಡಿದ್ದೀನಿ ಅಂತಾರೆ ಮೆಕ್ಯಾನಿಕ್. ತಗೊಳ್ಳಿ ಸರ್ ಕೀನಾ ಅಂತೇಳಿ ಕೊಟ್ಟು ಹೊರಟೋಗ್ತಾರೆ. ಈ ಕಡೆ ಅರುಣ್ ಕಾನ್ಸ್ಟೇಬಲ್ಗೆ ಏನು ಹೇಳ್ತಿದ್ದೀರಾ ನೀವು, ಅವನು ಬೇಕು ಅಂತಾನೆ ಅಲ್ವಾ ಆಕ್ಸಿಡೆಂಟ್ ಮಾಡಿರೋದು ಅಂತಾನೆ. ಸರ್ ಅವ್ರು ಹೇಳಿರೋದು ಸತ್ಯ ಅನ್ನೋವಾಗ ಈ ವಿಷಯ ಎಲ್ಲ ನಮ್ಮಿಬ್ಬರಲ್ಲೇ ಇರಲಿ, ಯಾರಿಗೂ ಹೇಳ್ಬೇಡಿ ಅಂತಾನೆ ಅರುಣ್. ಈಗಾಗಲೇ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ, ಈಗ ನಿನ್ನ ತಪ್ಪೇನೂ ಇಲ್ಲ ಅಂದರೆ ಅವನು ಓವರ್ ಆಗಾಡ್ತಾನೆ, ಇದರಿಂದ ನಮ್ಮ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು ಅಂತಾನೆ. ಇದರಲ್ಲಿ ಅವ್ರದ್ದೇನು ತಪ್ಪಿಲ್ವಲ್ಲ ಅಂತ ಕಾನ್ಸ್ಟೇಬಲ್ ಹೇಳ್ತಾನೆ. ಈಗ ಅವನದೇನು ತಪ್ಪಿಲ್ಲದೆ ಇರ್ಬೋದು, ಇದಕ್ಕೂ ಮುಂಚೆ ಅವನು ಬೇಕಾದಷ್ಟು ತಪ್ಪು ಮಾಡಿದ್ದಾನೆ, ಈಗ ಅವನಿಗೆ ಸರಿಯಾದ ಶಿಕ್ಷೆ ಆಗ್ತಿದೆ. ಸರಿ ಇನ್ಸ್ಪೆಕ್ಟರ್ ಸರ್ಗೆ ಹೇಳ್ಬಿಟ್ಟಿದ್ರೆ ಅಂತ ಕಾನ್ಸ್ಟೇಬಲ್ ಹೇಳುವಾಗ ಹಾಗೆಲ್ಲ ಏನು ಹೇಳೋದು ಬೇಡ, ಆರು ತಿಂಗಳು ಲೈಸೆನ್ಸ್ ಇಲ್ಲ ಅಂದರೆ ಏನೂ ಆಗಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಈ ಕಡೆ ಶ್ರುತಿ ತಾಯಿ ಶೀಲಾ ಬಂದು ಆಗಲೇ ಮನೇಲಿ ಕೂತಿರ್ತಾಳೆ. ನನಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಬೀಗ್ರೆ, ಈ ಮನೆಗೆ ನಿಮ್ಮ ಮಗಳನ್ನ ಹೇಗೆ ಕೊಟ್ರಿ ಅಂತ ಎಲ್ಲರೂ ಕೇಳ್ತಿದ್ದಾರೆ. ನಿಮ್ಮನ್ನೆಲ್ಲ ನಂಬಿ ನನ್ನ ಮಗಳನ್ನ ಹೇಗೆ ಬಿಟ್ಟಿರೋದು ನಾನು, ಇಂಥ ಮನೇಲಿ ನನ್ನ ಮಗಳು ಸಂತೋಷವಾಗಿರ್ತಾಳೆ ಅನ್ನೋವಾಗ ಶ್ರುತಿ, ಮಮ್ಮಿ ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತಾಳೆ. ಬೇರೆ ಇನ್ನೇನಂತ ಹೇಳಿ, ಎಷ್ಟು ಹೇಳಿದ್ರು ಕೇಳಿದೆ, ಲವ್ ಮಾಡಿ ಮದುವೆ ಮಾಡ್ಕೊಂಡು ಓಡ್ ಬಂದೆ. ಅಳಿ ಅಂದ್ರೇನೆ ಒಳ್ಳೆಯವರು, ಆದರೆ ಈ ಮನೇಲಿರೋ ಜನ ಒಳ್ಳೆಯವರಲ್ವಲ್ಲ, ಇಂಥ ಮನೇಲಿ ನೀನು ಹೇಗೆ ಬಾಳಕ್ಕಾಗುತ್ತೆ, ಮುಂದೆ ಇದ್ರ ಪರಿಣಾಮ ಏನೇನಾಗುತ್ತೆ ಅಂತ ತಿಳ್ಕೊಳ್ಳೇಬೇಕು ಬೀಗ್ರೆ ಅಂತ ಶೀಲಾ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಮೀನಾ ಅಲ್ಲಿಗೆ ಬರ್ತಾರೆ. ಬಂದಿದ ತಕ್ಷಣನೇ ಶಾಂತಿ, ಏಯ್ ಇನ್ನು ಎಷ್ಟು ಜನ ಮಾತಾಡಬೇಕು, ಈಗಾಗಲೇ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೋಯ್ತು, ಎಂಥ ಕೆಲಸ ಮಾಡ್ಕೊಂಡು ಬಂದಿದೀಯೋ ಅಂತ ಬೈತಿರ್ತಾಳೆ. ಆಗ ಮನೋಜ, ಏನೋ ನಿನ್ನ ಕಾರ್ ಡ್ರೈವಿಂಗ್ ಸರ್ವಾಧಿಕಾರನೆಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟಿಯಾ ಅಂತಾನೆ. ಇವನ ಕೈಲಿ ಇನ್ನೇನು ಮಾಡೋಕ್ಕಾಗುತ್ತೆ, ಚೆನ್ನಾಗಿ ಕುಡಿಯೋದು, ಎಲ್ಲಿಗಾದ್ರೂ ಗುದ್ದಿ ಆಕ್ಸಿಡೆಂಟ್ ಮಾಡ್ಕೊಂಡು ಬರೋದು. ಏಯ್ ನಿನ್ನಿಂದಾನೇ ಕಣೋ ಈ ಮನೇಲಿ ನೆಮ್ಮದಿ ಇಲ್ಲದೆ ಇರೋದು, ನಿನ್ನ ಜೊತೆಗೆ ನೀನು ಹೆಂಡ್ತಿ ಬೇರೆ, ನೀನೇನು ತಪ್ಪು ಮಾಡಿದ್ರು ನಿನ್ನನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾಳೆ. ಶಾಂತಿ ಹಾಗಂತ ಬಾಯಿಗೆ ಬಂದಂಗೆ ಬೈತಿರ್ತಾಳೆ. ಆಗ ರಂಗನಾಥ್ ಅವರು, ಏ ಶಾಂತಿ ಯಾಕೆ ಕೂಗಾಡ್ತಿದೀಯಾ, ಏನಾಯ್ತು ಅಂತ ಅವ್ರನ್ನೇ ಕೇಳಿದ್ರಾಯ್ತು, ಅವರೇ ಬಂದಿದಾರಲ್ಲ ಅಂತಾರೆ. ಆಗ ಶೀಲಾ ಹೇಳ್ತಾಳೆ, ಬೀಗ್ರೆ ನಿಮ್ಮ ಮನೆಯಲ್ಲಿ ನಡೆಯೋ ವಿಚಾರಣೆನೆಲ್ಲ ನಾನು ನೋಡೋಕೆ ಕೇಳಕ್ ಬಂದಿಲ್ಲ, ನಾನು ಇಲ್ಲಿಂದ ಹೋದ್ಮೇಲೆ ನಿಮ್ಮ ಮಗನ ಜೊತೆ ನೀವು ಮಾತಾಡ್ಕೊಳ್ಳಿ, ನನ್ನ ಮುಂದೆ ಎಲ್ಲನೂ ಕೇಳೋ ಹಾಗೆ ಕೇಳ್ತೀರಾ, ನಂತರ ಅವ್ರನ್ನೆಲ್ಲ ಹಾಗಾಗೆ ಬಿಟ್ಬಿಡ್ತೀರಾ. ಶೀಲಾ ಹಾಗನ್ನುವಾಗ ರವಿ, ಅತ್ತೆ ನಮ್ಮಪ್ಪನಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅಂತಾನೆ. ನಾನು ಮರ್ಯಾದೆ ಕೊಡೋರ್ಗೆ ಕೊಡ್ತಾನೆ ಇದ್ದೀನಿ, ನಿಮ್ಮ ಅಣ್ಣನಿಂದನೇ ನಮ್ಮ ಮರ್ಯಾದೆ ಹೋಗ್ತಿದೆ ಅಂತಾಳೆ ಶೀಲಾ. ಏನಮ್ಮ ಹೀಗೆ ಮಾತಾಡ್ತಿದ್ದೀರಾ, ಏನೋ ನಡೆದಿದ್ದೆ, ಮಾತಾಡಿದ್ರೆ ಅಲ್ವಾ ಗೊತ್ತಾಗೋದು ಅಂತಾರೆ ರಂಗನಾಥ್ ಅವರು. ಅದನ್ನೆಲ್ಲ ನೀವೇ ಮಾತಾಡ್ಕೊಳ್ಳಿ, ಮೊದಲು ನಾನು ಹೇಳೋದನ್ನ ಕೇಳಿ ಅಂತಾಳೆ. ಇಷ್ಟೆಲ್ಲ ಆದ್ಮೇಲೂ ಇಂಥ ಮನೇಲಿ ನನ್ನ ಮಗಳು ಅವಮಾನ ಪಟ್ಕೊಂಡು ಭಾಳ ಅವಶ್ಯಕತೆ ಇಲ್ಲ. ಇನ್ನು ನಿಮ್ಮ ಮಗ ಊರೆಲ್ಲ ಓಡಾಡ್ಕೊಂಡು ರೌಡಿತನ ಮಾಡೋದಂತೆ, ಅದೆಲ್ಲ ಟಿ ವಿ ನ್ಯೂಸಲ್ಲಿ ಬರೋದಂತೆ, ಅದನ್ನೆಲ್ಲ ನೋಡ್ಕೊಂಡು ನನ್ನ ಕೈಲಂತೂ ಸುಮ್ಮನಿರೋಕ್ಕಾಗಲ್ಲ ಅನ್ನೋವಾಗ ಮೀನಾ ಏನು ಮಾತಾಡ್ತಿದ್ದೀರಾ ನೀವು, ಏನು ನಡೀತು ಅಂತ ಗೊತ್ತಿಲ್ಲದೇನೆ ನಿಮ್ಮ ಪಾಡಿಗೆ ನೀವು ಮಾತಾಡ್ತಾನೆ ಇರೋದಾ? ಮೀನಾ ಹಾಗನ್ನೋವಾಗ ಶಾಂತಿ, ಏ ಏನೇ ಬೀಗ್ರ ಜೊತೆ ಬೈಕ್ ಬಂದಂಗೆ ಮಾತಾಡ್ತಿದ್ದೀಯಲ್ಲೇ ಅಂತಾಳೆ. ಏನತ್ತೆ ಕಣ್ಕಂಡವರೆಲ್ಲ ನಿಮ್ಮ ಮಗನ ಬಗ್ಗೆ ಮಾತಾಡಿದರೆ ಸುಮ್ಮನಾಗ್ಬಿಡ್ಬೇಕಾ ಅಂತಾಳೆ. ಹಂಗಂದಿದ ತಕ್ಷಣ ಶಾಂತಿ ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾಳೆ. ಮಾವ ಯಾರೋ ನಿಮಗೆ ತಪ್ಪು ತಪ್ಪಾಗಿ ಹೇಳಿದ್ದಾರೆ, ನಾವೇ ಇಲ್ಲಿ ಸಮಸ್ಯೆಯಲ್ಲಿದ್ದೀವಿ, ಇವ್ರದ್ದು ತಪ್ಪಿಲ್ಲ ಅಂದರೂ ಶಿಕ್ಷೆ ಅನುಭವಿಸ್ತಿದ್ದಾರೆ, ಇವ್ರು ನೋಡಿದ್ರೆ ಇಲ್ಲಿ ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಶ್ರುತಿ ನಿಮ್ಮಮ್ಮ ಇವ್ರ ಬಗ್ಗೆ ತಪ್ಪು ತಪ್ಪಾಗಿ ಮಾತಾಡ್ತಿದ್ದಾರೆ, ಹೇಳಬೇಕು ಅಂದರೆ ಇವ್ರು ಯಾವ ತಪ್ಪು ಮಾಡಿಲ್ಲ ಅಂತಾಳೆ ಮೀನಾ. ಇವ್ರನ್ನ ಇವ್ರ ಕಾರ್ನ ಪೊಲೀಸ್ನವ್ರು ತಗೊಂಡೋಗಿದ್ರ ಅಂತಾಳೆ ರೋಹಿಣಿ. ರೋಹಿಣಿ ಸಾಕು ನೀವು ಮಾತಾಡಿದ್ದು, ಸತ್ಯ ಗೊತ್ತಿಲ್ದೇನೆ ಏನೇನೋ ಮಾತಾಡಬೇಡಿ ಅಂತಾಳೆ ಮೀನಾ. ಇದಕ್ಕೂ ಮುಂಚೆ ಕಣ್ಣಾರೆ ನೋಡಿದ್ವಲ್ಲ, ಇದಕ್ಕೆ ಮೇಲೆ ಇವನೇನು ತಪ್ಪಿಲ್ಲ ಅಂತ ಹೇಗೆ ಹೇಳ್ತಿದ್ದೀರಾ ಅಂತಾನೆ ಮನೋಜ. ಕಣ್ಣಲ್ಲಿ ಕಂಡಿರೋದೆಲ್ಲ ಸತ್ಯ ಆಗಿರೋಲ್ಲ ಅಂತಾಳೆ ಮೀನಾ. ಹೇ ಮನೋಜ್, ಅವ್ರಿಗೆ ಮಾತಾಡೋಕೆ ಬಿಡು, ಅದಕ್ಕೆ ಅದೇನಾಯಿತು ಅಂತ ಹೇಳಿ ಅಂತಾನೆ ರವಿ. ಏಯ್, ಅವ್ನು ಮಾಡಿರೋ ತಪ್ಪನ್ನೆಲ್ಲ ಮುಚ್ಚಿಡೋಕೆ ಇವಳೇನಾದರೂ ಕಾರಣ ಹುಡುಕಿರ್ತಾಳೆ ಕಣೋ ಅಂತಾಳೆ ಶಾಂತಿ. ಅತ್ತೆ, ನಿಮ್ಮ ದೃಷ್ಟಿಕೋನದಲ್ಲೇ ಯೋಚನೆ ಮಾಡ್ತಾ ಮೀನಾ ಅವ್ರನ್ನ ಯಾವಾಗಲೂ ಬೈತಾನೆ ಇರೋದಾ ನಿಮ್ಮ ಕೆಲಸ? ಮೀನಾ ಅವ್ರನ್ನ ಮೊದಲು ಮಾತಾಡೋಕೆ ಬಿಡಿ, ಮೀನಾ ಅವರೇ ನೀವು ಹೇಳಿ ಅಂತಾಳೆ ಶ್ರುತಿ. ಏನಂತ ಹೇಳಿ ಶ್ರುತಿ, ಮೊದಲೇ ಆ ಟ್ರಾಫಿಕ್ ಪೊಲೀಸ್ಗೂ ಇವ್ರಿಗೂ ಆಗ್ಬರಲ್ಲ. ಆ ಪೊಲೀಸ್ಗೂ ಇವ್ರಿಗೂ ಯಾವಾಗಲೂ ಜಗಳ ಆಗ್ತಾನೆ ಇರುತ್ತೆ. ಆ ಪೊಲೀಸಿಂದನೇ ಇಷ್ಟೆಲ್ಲ ಸಮಸ್ಯೆ ಆಗಿರೋದು ಅಂತಾಳೆ ಮೀನಾ. ಸಮಸ್ಯೆ ಬಂದಿರೋದೇ ಇವನಿಂದ ತಾನೇ, ಪೊಲೀಸ್ ಗಾಡಿಗೆ ಹೋಗಿ ಗುದ್ದಿದ್ದಾನೆ ಅಂತಾನೆ ಮನೋಜ. ಇವರು ಬೇಕು ಅಂತ ಯಾವ ಗಾಡಿಗೂ ಗುದ್ದಕ್ಕೋಗಿರ್ಲಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಇವ್ರಿಗೆ ಏನಾದರೂ ಆಗ್ಬಿಡ್ತಿತ್ತು. ಇವ್ರ ಕಾರಲ್ಲಿ ಬ್ರೇಕ್ ಕಟ್ಟಾಗಿತ್ತು ಅಂತ ಅಳಕ್ಕೆ ಶುರು ಮಾಡ್ತಾಳೆ ಮೀನಾ. ಏನದಕ್ಕೆ ಹೇಳ್ತಿದ್ದೀರಾ ನೀವು, ಕಾರ್ ಬ್ರೇಕ್ ಕಟ್ಟಾಗಿತ್ತಾ ಅಂತಾನೆ ರವಿ. ಹೌದು ರವಿ, ಎದುರುಗಡೆಯಿಂದ ಸ್ಕೂಲ್ ಮಕ್ಕಳಿರೋ ಆಟೋ ಬರ್ತಿತ್ತು, ಏನಾದರೂ ಅಪಾಯ ಆಗ್ಬೋದು ಅಂತ ಕಾರ್ನ ತಿರುಗಿಸಿದಾರೆ ಅಷ್ಟೇ. ಅಲ್ಲೇ ಇರೋ ಪೊಲೀಸ್ ಗಾಡಿಗೆ ಆಕ್ಸಿಡೆಂಟ್ ಆಗಿದೆ. ನಡೆದಿರೋದನ್ನ ಸರಿಯಾಗಿ ವಿಚಾರಿಸ್ದೆ ಆ ಪೊಲೀಸ್ನವರು ಇವ್ರನ್ನ ಸ್ಟೇಷನ್ಗೆ ಕರ್ಕೊಂಡೋಗಿದ್ದಾರೆ. ಇವರು ಯಾವ ತಪ್ಪು ಮಾಡಿಲ್ಲ, ಇವರಿಂದ ಈ ಕುಟುಂಬಕ್ಕೆ ಯಾವ ಅವಮಾನನೂ ಆಗೋಲ್ಲ. ಯಾವುದನ್ನು ತಿಳ್ಕೊಳ್ದೆ ಯಾರೋ ಇವ್ರ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡಿ ಹಾಕಿದ್ದಾರೆ. ಶ್ರುತಿ, ನಿಮ್ಮಮ್ಮನ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ದೀನಿ ಅಂತ ಅನ್ಕೋಬೇಡ. ನಿಮ್ಮಮ್ಮ ನಿನ್ನನ್ನು ರವಿನೂ ಅವ್ರ ಮನೆಗೆ ಕರ್ಕೋಗ್ಬೇಕು ಅಂತ ತುಂಬ ಆಸೆ ಪಟ್ಟಿದ್ದಾರೆ ಅನ್ಸುತ್ತೆ. ಅದಕ್ಕೋಸ್ಕರ ಯಾವುದಾದ್ರೂ ಸಣ್ಣ ಕಾರಣ ಸಿಕ್ಕಿದ್ರೆ ಸಾಕು ಇಲ್ಲಿಗೆ ಬಂದು ಜಗಳ ಶುರು ಮಾಡ್ಕೋತಾರೆ ಅಂತಾಳೆ ಮೀನಾ. ನೋಡ್ದೀಯ ಶ್ರುತಿ ಏನಂತ ಮಾತಾಡ್ತಿದ್ದಾರೆ ಅಂತ? ನಿನ್ನನ್ನು ಸುಮ್ಮ ಸುಮ್ಮನೆ ನಾನು ಯಾಕೆ ನಮ್ಮ ಮನೆಗೆ ಕರ್ಕೊಂಡೋಗ್ಲಿ? ಈ ಮನೆಯಲ್ಲಿ ಏನಾದರೂ ಸಮಸ್ಯೆ ಆದರೆ ಸುಮ್ಮನೆ ಇದ್ಬಿಡ್ಬೇಕಾ? ರೌಡಿತನ ಮಾಡೋದು ಇವನ್ಗೇನು ಹೊಸ್ತಾ ಅಂತಾಳೆ ಶೀಲಾ. ತಕ್ಷಣ ಮೀನಾ ಕೋಪ ಮಾಡಿಕೊಂಡು, ಬೇಡ ನೋಡಿ, ಅವ್ರನ್ನೇನಾದರೂ ರೌಡಿ ಅಂದರೆ ನಾನಂತೂ ಸುಮ್ಮನಿರಲ್ಲ, ಏನಾದರೂ ಮಾತಾಡ್ಬಿಡ್ತೀನಿ ಅಂತಾಳೆ ಮೀನಾ. ಏ ಏನೇ ಮಾತಾಡ್ತಿದೀಯಾ, ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕಲ್ವಾ ಅಂತಾಳೆ ಶಾಂತಿ. ಮರ್ಯಾದೆ ಕೊಡೋ ಹಾಗೆ ಮಾತಾಡಕ್ಕೆ ಹೇಳಿ ಅತ್ತೆ ಅಂತಾಳೆ ಮೀನಾ. ಮರ್ಯಾದೆ ಕೊಡದೇ ಇರುವಂಥದ್ದು ಅವರೇನೇ ಮಾತಾಡಿದ್ರು, ಇವನೇನು ಹೊಸ್ದಾಗಿ ಸಮಸ್ಯೆ ಮಾಡ್ಕೊಂಡು ಬರ್ತಾನ ಅಂತಾಳೆ ಶಾಂತಿ. ಅತ್ತೆ ಏನು ಅಂತ ಮಾತಾಡ್ತಿದ್ದೀರಾ ಅತ್ತೆ, ಇವ್ರ ಕಾರ್ ಬ್ರೇಕ್ ಫೇಲ್ ಆಗಿದೆ ಅಂತ ಹೇಳ್ತಿದ್ದೀನಿ, ಆದರೂ ಇಷ್ಟೊಂದೆಲ್ಲ ಮಾತಾಡ್ತಿದ್ದೀರಲ್ಲ, ಇವ್ರಿಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡ್ತಿದ್ದಿದ್ದು? ಅದ್ರ ಬಗ್ಗೆ ಈ ಮನೇಲಿ ಯಾರಿಗೂ ಅಕ್ರೆನೇ ಇಲ್ವಾ? ಇವ್ರಿಗೇನಾದರೂ ಪರವಾಗಿಲ್ವಾ? ಇವರೇನು ಈ ಮನೆ ಶತ್ರುನಾ? ಒಂದು ವೇಳೆ ಆಕ್ಸಿಡೆಂಟ್ ಆಗಿ ಇವ್ರಿಗೇನಾದರೂ ಆಗಿದ್ರೆ ಈ ಮನೆಯಲ್ಲಿ ಎಲ್ರಿಗೂ ಸಂತೋಷ ಆಗ್ತಿತ್ತಲ್ವಾ? ಹಾಗಂತ ಮೀನಾ ಜೋರಾಗಿ ಅಳ್ತಿರ್ತಾಳೆ. ದೇವ್ರ ದಯೆಯಿಂದ ಇವ್ರಿಗೆ ಯಾವ ಆಪತ್ತು ಆಗದೇನೆ ಪಾರಾಗಿ ಬಂದಿದ್ದಾರೆ. ಅಂಥದ್ರಲ್ಲಿ ಇವ್ರನ್ನ ಅಪರಾಧಿ ಸ್ಥಾನದಲ್ಲಿ ನಿಂತು ಈ ಥರ ಪ್ರಶ್ನೆ ಮಾಡ್ತಿದ್ದೀರಲ್ಲ, ಇವ್ರು ಚೆನ್ನಾಗಿರೋದು ಬದುಕಿರೋದು ಯಾರಿಗೂ ಮುಖ್ಯನೇ ಅಲ್ಲ ಅಲ್ವಾ? ಇನ್ನು ಹಾಗನ್ನೋವಾಗ ಮನೋಜ್ ಹೇಳ್ತಾನೆ, ಇದೆಲ್ಲ ನಂಬೋ ಹಾಗಿದೆಯಾ? ಸ್ಕೂಲ್ ಮಕ್ಕಳಿರೋ ಆಟೋ ಬರ್ತಿತ್ತಂತೆ, ಇವನು ಕಾರ್ನ ತಿರುಗಿಸ್ಬಿಟ್ನಂತೆ, ಅದು ಹೋಗಿ ಪೊಲೀಸ್ ಬೈಕ್ಗೆ ಆಕ್ಸಿಡೆಂಟ್ ಮಾಡ್ತಂತೆ, ಇದೆಲ್ಲ ನಂಬೋ ಥರನ ಇದೆ ಅಂತಾನೆ. ಇವನೇನು ದೊಡ್ಡ ಹೀರೋನಾ? ಪೊಲೀಸ್ನವರು ಇವನನ್ನ ಕರ್ಕೊಂಡು ಕಾರ್ ತಗೊಂಡೋಗ್ಬೇಕಾದ್ರೆ ಹೇಳ್ಬೇಕಾಗಿತ್ತು. ಸುಮ್ಮನೆ ಇವರೆಲ್ಲ ಕತೆ ಹೇಳ್ತಿದ್ದಾರೆ, ಎಲ್ಲೋ ಚೆನ್ನಾಗಿ ಕುಡಿದು ಆಕ್ಸಿಡೆಂಟ್ ಮಾಡಿದ್ದಾನೆ ಅನ್ನೋವಾಗ ರಂಗನಾಥ್ ಅವರು ಸಾಕು ಬಾಯಿ ಮುಚ್ಚು ಅಂತ ಕಿರ್ಚಾಡ್ತಾರೆ. ಇನ್ನೊಂದು ಮಾತು ಮಾತಾಡಿದ್ರೆ ಕಪಾಲ ಸೇಸ್ ಬಾರಿಸ್ಬಿಡ್ತೀನಿ. ಏನ್ರಿ ತಪ್ಪು ಮಾಡಿದ್ದ ಅವನು, ಅವನನ್ನ ಬೈದೆ ಇವನನ್ನ ಬೈತಿದ್ದೀರಲ್ಲ ಅಂತಾಳೆ ಶಾಂತಿ. ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರು, ಅವನು ಅಪಾಯದಿಂದ ಪಾರಾಗಿ ಬಂದಿದ್ದಾನೆ ಅಂತ ಹೇಳ್ತಾ ಇದ್ರು ನಿಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ವಾ? ಇವನು ನಿನ್ನ ಮಗನೇ, ಇವನು ನಿನಗೆ ಬೇಡವಾದವನಾಗ್ಬಿಟ್ನಾ?
ಅವಳು ಹೇಳೋದನ್ನ ಕೇಳ್ತಾ ಇದ್ರೆ ನನ್ನ ಜೀವನೇ ನಡುಗ್ತಾ ಇದೆ. ಅವನಿಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಜೀವಂತವಾಗಿರ್ತೀನಿ ಅಂತ ಅಂದ್ಕೊಂಡಿದ್ಯಾ ನೀನು? ನಾನು ಮೀನಾ ಹೇಳೋದೆಲ್ಲನೂ ನಂಬ್ತೀನಿ. ತನ್ನಿಂದ ಒಂದು ಸಣ್ಣ ಜೀವಕ್ಕೂ ತೊಂದರೆ ಆಗಬಾರ್ದು ಅಂತ ಅಂದ್ಕೊಳ್ಳೋನು ಅವನು. ಅಂಥದ್ರಲ್ಲಿ ಮಕ್ಳಿಗೆ ತೊಂದರೆ ಆಗಬಾರ್ದು ಅಂತ ಅವನು ಆ ಕೆಲಸ ಮಾಡಿರ್ತಾನೆ. ಸೂರ್ಯ ಅಂದರೆ ಅದೇನೆ ಅದೇನೇ ಅವನ ಗುಣ. ಅವನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಎಲ್ಲರೂ ನಿಮ್ಗೆ ಇಷ್ಟ ಬಂದಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಲ್ಲ, ಮೀನಾ ಹೇಳೋಗೆ ಅವನ ಮೇಲೆ ನಿಮ್ಗೆ ಯಾರಿಗಾದ್ರೂ ಅಕ್ಕರೆ ಇದೆಯಾ? ಏ ಶಾಂತಿ, ನಿನಗೂ ಮಗನೇ ತಾನೇ ಅವನು. ಅವನಿಗೇನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋದು ಗೊತ್ತಾದ ಮೇಲೂ ಹೇಗೆ ಸುಮ್ಮನಿದ್ಯಾ ನೀನು? ಮೀನಾ ಹೇಳಿದ್ದನ್ನ ನಾನು ನಂಬ್ತೀನಿ, ಅವಳು ಯಾವತ್ತೂ ಸುಳ್ಳು ಹೇಳಲ್ಲ ಅಂತಾರೆ ರಂಗನಾಥ್ ಅವರು. ಅದೇನೇ ಆಗಿರ್ಬೋದು, ಮೀನಾ ಮಾತ್ರ ಯಾವಾಗಲೂ ಸುಳ್ಳು ಹೇಳಲ್ಲ. ಈ ಮನೆಯಲ್ಲಿ ಬೇರೆ ಬೇರೆ ಕತೆನೆಲ್ಲ ಹೇಳೋರು ಬೇರೆನೇ ಇದ್ದಾರೆ. ರೋಹಿಣಿನ ನೋಡಿಕೊಂಡು ಶಾಂತಿ ಹಾಗಂತಾಳೆ. ಆಗ ರವಿ, ಅಪ್ಪ ನೀವು ಹೇಳ್ತಿರೋದು ಸರಿಯಾಗಿದೆ ಅಪ್ಪ. ಸೂರ್ಯ ತನ್ನನ್ನು ಬಿಟ್ಟು ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಸ್ಕೂಲ್ ಮಕ್ಕಳಿಗೆ ಏನೂ ಆಗಬಾರ್ದು ಅನ್ನೋದನ್ನ ಯೋಚನೆ ಮಾಡಿದ್ದಾನೆ. ಅದು ಒಳ್ಳೇದೇ ಅಲ್ವೇನಪ್ಪ? ಸೂರ್ಯ, ನಿನ್ಗೇನೂ ಆಗಲಿಲ್ಲ ಅಲ್ವೇನೋ? ನನಗೇನೂ ಆಗಲಿಲ್ಲ ಅಂತಾನೆ ಸೂರ್ಯ. ನಿಜ ಹೇಳಬೇಕು ಅಂದರೆ ಹೀರೋ ಮಾಡೋ ಕೆಲಸನೇ ಮಾಡಿದ್ದೀರಾ ಸೂರ್ಯ, ನಿಮ್ಮನ್ನ ನೋಡಿದರೆ ಹೆಮ್ಮೆ ಆಗ್ತಿದೆ ಅಂತ ಶ್ರುತಿ ಸೂರ್ಯಗೆ ಶೇಕ್ ಹ್ಯಾಂಡ್ ಕೊಡ್ತಾಳೆ. ಆಗ ಶೀಲಾ, ಏನು ಶ್ರುತಿ ನೀನು ಈ ಥರ ಮಾಡ್ತಿದ್ಯಾ? ಇವ್ರು ಹೇಳಿದ್ದನ್ನೆಲ್ಲ ನಂಬ್ತಿದ್ಯಾ? ಇವನು ಮಾಡಿರೋ ತಪ್ಪಿನ ಬಗ್ಗೆ ಊರೇ ಮಾತಾಡ್ತಿದ್ದೆ. ಶೀಲಾ ಹಾಗನ್ನವಾಗ ರಂಗನಾಥ್ ಅವರು, ಬೀಗ್ರೆ ನನ್ನ ಮಗ ಯಾವ ತಪ್ಪು ಮಾಡಿಲ್ಲ, ಅವನು ಒಳ್ಳೇದನ್ನೇ ಮಾಡಿದ್ದಾನೆ, ಅವನಿಂದ ಯಾವ ಅವಮಾನನೂ ಆಗೋಲ್ಲ. ಮೀನಾ ಹೇಳೋ ಹಾಗೆ ನೀವು ಈ ಮನೆಗೆ ನಿಮ್ಮ ಸಣ್ಣತನನ ತೋರ್ಸೋಕ್ ಬಂದಿದ್ದೀರಾ. ಸೂರ್ಯನ ಬಗ್ಗೆ ನೀವು ಯಾವಾಗಲೂ ತಪ್ಪಾಗಿ ಮಾತಾಡ್ತಾನೆ ಇರ್ತೀರಾ. ಈ ಮನೆಯಲ್ಲಿ ನಿಮ್ಮ ಮಗಳು ಬಾಳಿ ಬದುಕ್ತಿದ್ದಾಳೆ. ಈ ಮನೆಯಲ್ಲಿ ನನ್ನ ಬಗ್ಗೆನೋ ಅಥವಾ ನಮ್ಮ ಮನೆಯವ್ರ ಬಗ್ಗೆನೋ ನಿಮ್ಮ ಮಗಳು ಯಾವತ್ತಾದ್ರೂ ದೂರ ಹೇಳಿದಾಳ? ನಾನು ಹೇಳ್ತೀನಿ ಕೇಳಿ, ಶ್ರುತಿ ನಿಮ್ಮ ಜೊತೆ ಏನು ಹೇಳಿರೋಲ್ಲ. ಅವಳು ಈ ಮನೆಗೆ ಒಳ್ಳೆ ಸೊಸೆಯಾಗಿ ಬಾಳ್ಕೊಂಡು ಅನುಸರಿಸ್ಕೊಂಡು ಹೋಗ್ತಿದ್ದಾಳೆ. ಅದೆಲ್ಲ ಸಂತೋಷ ಪಡೋ ವಿಷಯ. ಆದರೆ ಮೀನಾ ಹೇಳೋ ಹಾಗೆ ಈ ಮನೆಯಲ್ಲಿ ಏನಾದರೂ ಒಂದು ಸಣ್ಣ ವಿಷಯ ನಡೆದ್ರೆ ಸಾಕು, ನೀವು ಗಂಡ ಹೆಂಡತಿ ಇಬ್ರು ನಿಮ್ಮ ಮಗಳು ಅಳಿನ ಕರ್ಕೊಂಡೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡೇ ಬರ್ತೀರಾ. ರಂಗನಾಥ್ ಅವರು ಹಾಗನ್ನವಾಗ, ಏನ್ ಬಿಗ್ರೆ ನೀವು ಈ ಥರ ಮಾತಾಡ್ತಿದ್ದೀರಾ? ನನ್ನ ಮಗಳು ಈ ಮನೇಲಿ ಸಂತೋಷವಾಗಿ ಬಾಳಿ ಬದುಕಬೇಕು ಅನ್ನೋ ಅಕ್ರೆ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ? ಶೀಲಾ ಹಾಗನ್ನವಾಗ ರವಿ, ಅತ್ತೆ ನಾನು ಈ ಮನೇಲಿ ಸಂತೋಷವಾಗಿಲ್ಲ ಅಂತ ಶ್ರುತಿ ಏನಾದರೂ ನಿಮ್ಮ ಜೊತೆ ಬಂದು ಹೇಳಿದಾಳ ಅಂತಾನೆ. ಆಗ ರಂಗನಾಥ್ ಅವರು, ಏನಮ್ಮ ಏನಮ್ಮ ಶ್ರುತಿ ನಿಮ್ಮ ಜೊತೆ ಈ ಮನೆ ಬಿಟ್ಟು ಬರ್ತೀನಿ, ರವಿನ ಬಿಟ್ಟು ಬರ್ತೀನಿ ಅಂತ ಏನಾದರೂ ಹೇಳಿದ್ರೆ ಧಾರಾಳವಾಗಿ ಕರ್ಕೊಂಡೋಗಿ, ನಿಮಗೇನೂ ತೊಂದರೆ ಇಲ್ಲ, ಅದನ್ನೆಲ್ಲ ಬಿಟ್ಟು ನಮ್ಮನೆ ವಿಷಯಕ್ಕೆ ತಲೆ ಹಾಕ್ಬೇಡಿ. ರಂಗನಾಥ್ ಅವರು ಹಾಗನ್ನವಾಗ ಶ್ರುತಿ ಬಂದು, ಮಮ್ಮಿ ಏನನ್ಕೊಂಡು ನೀವು ಇಲ್ಲಿಗೆ ಬಂದಿದ್ದೀರಾ? ಮನೆಗೆ ನೀವು ಬಂದರೆ ಯಾವಾಗಲೂ ಪ್ರಾಬ್ಲಮ್ ತಗೊಂಡೇ ಬರೋದಾ? ಈ ಮನೆಯಿಂದ ರವಿನ ನನ್ನನ್ನು ಕರ್ಕೊಂಡೋಗ್ಬೇಕು ಅಂತ ಆಟ ಹಿಡ್ದಿದ್ದೀರಾ ಅಂತಾಳೆ ಶ್ರುತಿ. ಇನ್ನೇನು ಶ್ರುತಿ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನು ಆ ಥರ ಎಲ್ಲ ಅನ್ಕೊಂಡಿಲ್ಲ, ನೀನು ಚೆನ್ನಾಗಿದ್ರೆ ನನಗೂ ಸಂತೋಷನೇ ಅಂತಾಳೆ ಶೀಲಾ. ಸಂತೋಷವಾಗಿರ್ಬೇಕಾ ಬೇಡವಾ ಅನ್ನೋದನ್ನ ನೀವೇ ತೀರ್ಮಾನ ಮಾಡೋ ಹಾಗಿದ್ದೀರಲ್ಲ ಅಂತಾಳೆ ಶ್ರುತಿ. ಈ ಮನೆಯಲ್ಲಿ ಇಂತಹ ಪ್ರಾಬ್ಲಮ್ಗಳು ಅವಾಗವಾಗ ಬರ್ತಾನೆ ಇರ್ತವೆ, ನೀನೇಗೆ ಸಂತೋಷವಾಗಿರ್ತೀಯ ಅಂತಾಳೆ ಶೀಲಾ. ನಾನೇ ನಿಮ್ಮ ಜೊತೆ ಕಂಪ್ಲೇಂಟ್ ಹೇಳಕ್ ಬಂದಿದ್ನ ಅಂತಾಳೆ ಶ್ರುತಿ. ಈ ಮನೆಯಲ್ಲಿ ನಿಜವಾಗ್ಲೂ ನೀನು ನೆಮ್ಮದಿಯಾಗಿರ್ತೀಯ ಅನ್ನೋವಾಗ ನೆಮ್ಮದಿಯಾಗಿರೋದಲ್ಲ, ಹ್ಯಾಪಿಯಾಗಿದ್ದೀನಿ ಅಂತಾಳೆ ಶ್ರುತಿ. ಶ್ರುತಿ ಅವರಮ್ಮ ಇಬ್ರು ಮಲಯಾಳಮಲ್ಲಿ ಮಾತಾಡ್ಕೋತಿರ್ತಾರೆ. ಶಾಂತಿ, ಏನೋ ಇವರು ತೆಲುಗಲ್ಲೆಲ್ಲ ಮಾತಾಡ್ತಿದ್ದಾಳೆ ಅಂತಾಳೆ. ಮನೋಜ, ಅಮ್ಮ ಅದು ತೆಲುಗಲ್ಲ ಅಮ್ಮ, ಮಲಯಾಳಂ ಅಂತಾನೆ. ನನ್ಗೇನು ಅರ್ಥನೇ ಆಗ್ತಿಲ್ವಲ್ಲ ಅಂತಾಳೆ ಶಾಂತಿ. ಹಾಗಾದ್ರೆ ನಿನ್ ಜೀವನದಲ್ಲಿ ನಾನು ತಲೆನೇ ಇಡಬಾರ್ದ ಅಂತಾಳೆ ಶೀಲಾ. ಅದಕ್ಕೆ ಅಂತ ಒಂದು ಲಿಮಿಟ್ಸ್ ಇದೆ ಅಂತಾಳೆ ಶ್ರುತಿ.
ನನ್ನನ್ನು ರವಿನೂ ಈ ಮನೆ ಬಿಟ್ಟು ಬನ್ನಿ ಅಂತ ನಮಗೆ ಹೇಳಲೇಬೇಡ, ಥರ ಅಂದ್ಕೊಂಡು ಈ ಮನೆಗೆ ಬರಲೇಬೇಡಿ, ಅದು ಯಾವತ್ತಿಗೂ ನಡೆಯಲ್ಲ ಅಂತಾಳೆ ಶ್ರುತಿ. ಶಾಂತಿ ಬಂದ್ಬಿಟ್ಟು, ಅಯ್ಯೋ ಇರಮ್ಮ ಶ್ರುತಿ, ನೀನು ಇಷ್ಟೊಂದೆಲ್ಲ ಬೀಗ್ರ ಜೊತೆ ಮಾತಾಡ್ತಿದ್ರೆ ನೀನು ಅವ್ರಿಗೆ ಬೈತಿದೀಯಾ, ಅವ್ರು ನಿನಗೆ ಬೈತಿದ್ರಿ ಅಂತ ನಮಗೊಂದು ಅರ್ಥ ಆಗ್ತಿಲ್ಲ ಅಂತಾಳೆ ಶಾಂತಿ. ನನ್ನನ್ನೇ ಬೈತಿದ್ದಾಳೆ ಬೀಗ್ರೆ, ಅವಳು ಸಂತೋಷವಾಗೇ ಇದ್ದಾಳಂತೆ, ನೀವು ನಿಮ್ಮ ಲಿಮಿಟ್ಸಲ್ಲಿರಿ, ಇಲ್ಲಿ ಬಂದು ನನ್ನನ್ನು ಏನು ಕೇಳಬೇಡ ಅಂತ ಹೇಳ್ತಿದ್ದಾಳೆ ಅಂತಾಳೆ. ಆಗ ಶಾಂತಿ, ಏನಮ್ಮ ಶ್ರುತಿ, ನಿಮ್ಮಮ್ಮ ತಾನೇ ಬಂದು ಕೇಳ್ತಿರೋದು, ನಿನ್ನ ಜೀವನದಲ್ಲಿ ಚೆನ್ನಾಗಿರ್ಲಿ ಅನ್ನೋ ಅಕ್ರೆಯಿಂದ ಕೇಳ್ತಿದ್ದಾರೆ ಅಂತಾಳೆ. ಅಮ್ಮ, ಕೇಳೋ ಅಧಿಕಾರ ಇದೆ ಅವ್ರಿಗೆ, ಆದರೆ ಅದಕ್ಕೂ ಒಂದು ಲಿಮಿಟ್ಸ್ ಇದೆ. ನೋಡಿ ಅತ್ತೆ, ನಿಮ್ಮನ್ನು ಶ್ರುತಿ ಅಮ್ಮ ಅಂತ ನಾನು ಸೈಲೆಂಟ್ ಆಗಿದ್ದೆ, ನಮ್ಮನೆ ವಿಷಯದಲ್ಲಿ ನೀವು ತಲೆ ಇಡಬೇಡಿ ಅಂತಾನೆ. ಆಗ ಶಾಂತಿ, ಏ ರವಿ, ಏನೋ ಇದು ಈ ಥರ ಮಾತಾಡ್ತಿದೀಯಾ ಅಂತಾಳೆ. ಏನು ಬೇಡ ಬೀಗ್ರೆ, ನೀವೆಲ್ಲರೂ ನಮ್ಮನೆಯವರು ಅಂತ ಹೇಳಕ್ ಬಂದೆ, ಅದೆಲ್ಲ ನನ್ನ ಮಗಳಿಗೇನೆ ಅರ್ಥ ಆಗ್ತಿಲ್ಲ. ಇಲ್ಲ ಹಾಗನ್ನವಾಗ ಶಾಂತಿ, ಅಯ್ಯೋ ಬೀಗ್ರೆ, ನೀವು ಹಾಗೆಲ್ಲ ಅನ್ಕೋಬೇಡಿ, ರವಿ ನೀನು ಸುಮ್ಮನಿರೋ, ಮನೇಲಿ ಗೌರವಯುತವಾದ ಬೀಗ್ರು ಅಂದರೆ ಇವರೇನೆ, ಒಬ್ರಿಗೆ ಅರ್ಧ ಆಯಸ್ಸಿನಲ್ಲೇ ಅವ್ರ ಮನೆಯವ್ರು ಹೋಗ್ಬಿಟ್ಟಿದ್ದಾರೆ, ದೊಡ್ಡ ಶ್ರೀಮಂತರ ಮಗಳು ಅಂತ ಅನ್ಕೊಂಡು ಬಂದವಳಪ್ಪ ಎಲ್ಲಿಗೆ ಹೋದ ಅಂತಾನೆ ಗೊತ್ತಿಲ್ಲ. ಏ ಅವರು ನಿಮ್ಮೊಳ್ಳೇದಕ್ಕಲ್ವೇ ನಾವು ಹೇಳ್ತಿರೋದು ಬೀಗ್ರೆ, ನೀವೇನು ತಪ್ಪು ತಿಳ್ಕೊಬೇಡಿ. ಶಾಂತಿ ಹಾಗನ್ನವಾಗ ಶೀಲಾ, ಇಲ್ಲ ಬೀಗ್ರೆ ನಾನು ಹೊರಡ್ತೀನಿ, ನನ್ನ ಮಗಳೇ ನನ್ನನ್ನು ಅರ್ಥ ಮಾಡ್ಕೋದಿಲ್ಲ, ಇಲ್ಲಿ ಎಲ್ಲರೂ ನನ್ನ ಮಗಳ ಮುಂದೆ ನನ್ನನ್ನು ಶತ್ರು ಅನ್ನೋ ಹಾಗೆ ಮಾಡಿದ್ದಾರೆ ಅಂತಾಳೆ. ಇಲ್ಲಿ ಕೇಳಿ ಬೀಗ್ರೆ, ಇಲ್ಲಿ ಯಾರು ಯಾರಿಗೂ ಹೇಳ್ಕೊಡ್ಬೇಕಾಗಿಲ್ಲ, ತೋರಿಸ್ಕೊಡ್ಬೇಕಾಗಿಲ್ಲ, ಎಲ್ಲ ಅವ್ರವ್ರ ಮನಸ್ಸಿಗೆ ತಿಳಿಯುತ್ತೆ, ಇಲ್ಲಿ ಎಲ್ರಿಗೂ ಅವ್ರವ್ರು ಮಾತಾಡೋ ಹಕ್ಕಿದೆ ಅಂತಾರೆ ರಂಗನಾಥ್ ಅವರು. ತುಂಬ ಸಂತೋಷ ಬೀಗ್ರೆ, ಇಲ್ಲಿ ನನಗೆ ಯಾವ ಹಕ್ಕು ಇಲ್ಲ, ನಾನು ಇನ್ನು ಬರ್ತೀನಿ ಅಂತ ಶೀಲಾ ಅಲ್ಲಿಂದ ಹೊರಡ್ತಾಳೆ. ಏ ಶಾಂತಿ, ನಿನ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಈ ಮನೆಯಲ್ಲಿ ಶ್ರುತಿ ಅಮ್ಮ ಮೀನಾ ಅಮ್ಮ ಇಬ್ರು ಒಂದೇನೆ. ರಂಗನಾಥ್ ಅವರು ಹಾಗನ್ನವಾಗ ಶಾಂತಿ ಅದೇಗ ಅವರಿಬ್ರು ಒಂದೇ ಆಗ್ಬಿಡ್ತಾರೆ ಅಂತಾಳೆ. ಇಲ್ಲಿ ನೋಡು ಶಾಂತಿ, ಸೊಸೆರ್ ಮುಂದೆ ಹಾಗೆಲ್ಲ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ, ನಾನು ಹೇಳೋದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊ ಅಂತಾರೆ ರಂಗನಾಥ್ ಅವರು. ಏ ಸೂರ್ಯ, ಏನು ತಲೆ ಕೆಡ್ಸ್ಕೋಬೇಡಪ್ಪ, ನಿನ್ ಕಾರ್ ಏನಾಯ್ತು ಅಂತಾರೆ ರಂಗನಾಥ್ ಅವರು. ಕಾರ್ ಇರ್ಲಿ ಅಪ್ಪ, ನನ್ನ ಲೈಸೆನ್ಸೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ, ಹೀಗಾದ್ರೆ ನಾನು ಕೆಲಸ ಮಾಡೋದು ಹೇಗೆ ಅಂತಾನೆ ಸೂರ್ಯ. ಮುಂದೆ ಏನಪ್ಪ ಮಾಡೋದು ಅಂತಾನೆ ಸೂರ್ಯ. ಓ ಈ ತರ ಎಲ್ಲ ಕೆಲಸ ನಡೆದಿದ್ಯಾ ಅಂತಾಳೆ ಶಾಂತಿ. ರಂಗನಾಥ್ ಅವರು ಕೋಪದಲ್ಲಿ ಮುಂದೆ ಹೋಗ್ತಾರೆ. ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ರಂಗನಾಥ್ ಅವರು, ಏಯ್ ನಿಂದು ಯಾವ ತಪ್ಪು ಇಲ್ಲ ಕಣೋ, ಸ್ಟೇಷನಲ್ಲಿ ಬಂದು ನಾನು ಮಾತಾಡ್ತೀನಿ ಅಂತಾರೆ. ಇಲ್ಲ ಮಾಮ, ನೀವು ಮಾತಾಡಿದ್ರೆ ಅವ್ರು ಕೇಳೋ ಥರ ಇಲ್ಲ, ಗೊತ್ತಿರೋ ಇನ್ಸ್ಪೆಕ್ಟ್ರ್ ಮನೆಗೆ ನಾನು ಹೂ ಕೊಡೋಕೆ ಹೋಗ್ತೀನಿ, ಅವ್ರ ಹತ್ರ ನಾನೇ ಹೋಗಿ ಮಾತಾಡ್ತೀನಿ ಅಂತಾಳೆ ಮೀನಾ. ಸರಿ ನೀನು ಹೋಗಿ ಕೇಳಮ್ಮ, ಅವ್ರು ಏನು ಹೇಳ್ತಾರೆ ಅಂತ ನನಗೆ ಬಂದು ಹೇಳು ಅಂತಾರೆ. ಸರಿನಪ್ಪ, ನಾನು ಹೇಗಾದರೂ ಲೈಸೆನ್ಸ್ನ ವಾಪಸ್ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಾನೆ ಸೂರ್ಯ. ನೀನೇನು ಚಿಂತೆ ಮಾಡಬೇಡಪ್ಪ, ಎಲ್ಲ ಸರಿ ಹೋಗುತ್ತೆ ಅಂತ ರಂಗನಾಥ್ ಅವರು ಹೇಳೋಗ್ತಾರೆ. ಮೀನಾ ಅವರೇ, ಸೂರ್ಯ ಅವರೇ, ನಮ್ಮಮ್ಮ ಹಾಗೆ ಬಂದು ಮಾತಾಡಿದ್ಕೆ ನಾನು ನಿಮ್ಮ ಹತ್ರ ಸಾರಿ ಕೇಳ್ತೀನಿ ಅಂತಾಳೆ ಶ್ರುತಿ. ಶ್ರುತಿ, ನೀನು ನಮ್ಮನ್ನು ಅರ್ಥ ಮಾಡ್ಕೊಂಡಿಯಲ್ಲ ಅಷ್ಟೇ ಸಾಕು ಅಂತಾಳೆ ಮೀನಾ. ಈ ಕಡೆ ಕಾಗೆ ಸುಬ್ಬ ಟೆನ್ಷನಲ್ಲಿ ಅವ್ನಿಗೇನೂ ಆಗಿಲ್ಲ ಅನ್ನೋ ಹಂಗಾಯ್ತು ಅಂತೇಳಿ ಅವನ ಹುಡುಗರಿಗೆ ಅವನೇ ಹಿಡ್ಕೊಂಡು ಚೆನ್ನಾಗಿ ಹೊಡಿತಿರ್ತಾನೆ. ಸಾಕು ಬಿಡು ಸುಬ್ಬ, ಅವ್ರಿಗೆ ಹೊಡಿತಿದ್ಯಾ ಅಂತಾನೆ. ನಾನು ಇವ್ರಿಗೆ ಅವನಿಗೆ ಟೆನ್ಷನ್ ಆಗೋ ಹಾಗೆ ಮಾಡಿ ಕಾರ್ನ ಫಾಸ್ಟಾಗಿ ಅವನೇ ಓಡಿಸ್ತಾನೆ ಅಂತ ಹೇಳಿದ್ದೆ ಅಂತಾನೆ ಸುಬ್ಬ. ಅಣ್ಣ ಟೆನ್ಷನ್ ಆಗಿ ಕಾರ್ನ ಫಾಸ್ಟಾಗಿ ಓಡಿಸಿ ಪೊಲೀಸ್ ಬೈಕ್ಗೆ ಗುದ್ದಿರೋದು ಅಂತಾನೆ ಕಾಗೆ ಸುಬ್ಬನ ಹುಡುಗ. ಸರಿ ಬಿಡು ಸುಬ್ಬ ಅಂತಾನೆ ದಿನೇಶ. ಅವನು ಪೊಲೀಸ್ ಬೈಕ್ಗೆ ಆಕ್ಸಿಡೆಂಟ್ ಮಾಡಿದಾನೆ ಅಂದಮೇಲೆ ಪೊಲೀಸ್ನವರು ಸುಮ್ಮನೆ ಬಿಟ್ಬಿಡ್ತಾರಾ? ಅವನ್ ಕಾರ್ನ ಕಿತ್ತಿಟ್ಕೊಂಡು ಕೋರ್ಟಿಗೆ ಕಳಿಸ್ತಾರೆ ಅಂತಾನೆ ದಿನೇಶ. ಕೋರ್ಟಿಗೆ ಕಳಿಸಿದ್ರೆ ಅವನು ಫೈನ್ ಕಟ್ಟಿ ವಾಪಸ್ ಬರ್ತಾನೆ. ಇದಕ್ಕೇನು ಹೇಳ್ತೀರಾ?
ಅವನು ತಪ್ಪಿಸ್ಕೊಂಡ್ಬಿಟ್ಟ ಅಂತ ಕಾಗೆ ಸುಬ್ಬ ಕೈ ಕೈ ಹೊಡ್ಕೋತಿರ್ತಾನೆ. ಅವನೆಲ್ಲ ಹಣ ತಪ್ಪಿಸ್ಕೊಂಡ, ಅವನನ್ನು ಅರೆಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಅಂತಾನೆ ಕಾಗೆ ಸುಬ್ಬನ ಹುಡ್ಗ. ಸರಿ ಬಿಡು, ಅವನೇನಾದರೂ ಈ ಕೇಸಿಂದ ತಪ್ಪಿಸ್ಕೊಂಡ್ರೆ ನಿಮ್ಮಿಬ್ರನ್ನಂತೂ ಅವನು ಸುಮ್ಮನೆ ಬಿಡಲ್ಲ. ಒಂದು ತಿಂಗಳು ಅವನ ಕಣ್ಣಿಗೆಲ್ಲೂ ಕಾಣಿಸ್ಕೋಬೇಡಿ, ಅವನನ್ನ ಬೇರೆ ಥರನೇ ನೋಡ್ಕೋತೀನಿ ನಾನು. ಸರಿನಣ್ಣ ಅಂತಾರೆ ಆ ಹುಡುಗರು. ಅಷ್ಟರಲ್ಲಿ ಇನ್ನೊಬ್ಬ ಕಳ್ಳ ಬರ್ತಾನೆ ಅಲ್ಲಿಗೆ. ಏನಣ್ಣ ಹೇಗಿದೀಯಾ ಅಂತ ಕೇಳ್ತಾನೆ ಆ ಕಳ್ಳ. ಚೆನ್ನಾಗಿದ್ದೀನೋ, ನೀನೇನು ಎಷ್ಟು ದಿನ ಕಾಣಲೇ ಇಲ್ಲ ಅಂತಾನೆ ಸುಬ್ಬ. ನಮ್ಮನ್ನೆಲ್ಲ ಬಿಟ್ಟು ನೀನೇ ಜೈಲಿಗೆ ಹೋಗ್ಬಿಟ್ಟಿದೀಯಲ್ಲಣ್ಣ, ಅದೆಲ್ಲ ನಮ್ಗೆ ಎಷ್ಟು ಕಷ್ಟ ಆಯಿತು ಗೊತ್ತಾ ಅಂತಾನೆ ಆ ಕಳ್ಳ. ಜೈಲ್ಗೆ ಹೋದ್ರೆ ನಿನ್ಗೆ ಯಾಕೋ ಕಷ್ಟ ಅಂತಾನೆ ಕಾಗೆ ಸುಬ್ಬ. ನಾನು ಅವಾಗ ಅವಾಗ ಬಂದು ನೋಡ್ತಿದ್ನಲ್ಲಣ್ಣ, ನಂಗೂ ದುಡ್ಡೆಲ್ಲ ಬೇಡವಾ ಅಂತಾನೆ ಕಳ್ಳ. ಹಾಗಂತೇಳಿ ಅವನ ಜೇಬಿಂದ ಒಂದ್ ಸರನ ಆಚೆಗೆ ತೆಗಿತಾನೆ. ಏನೋ ಇದು ಅಂತ ಕೇಳ್ತಾನೆ ಕಾಗೆ ಸುಬ್ಬ. ಅಣ್ಣ ನೀನು ಇರ್ಲಿಲ್ಲ, ನಮ್ಮ ವರಮಾನಕ್ಕೆಲ್ಲ ಏನ್ ಮಾಡೋದು, ಒಬ್ಬ ಸೇಟು ಹತ್ರ ಕದ್ಬಿಟ್ಟೆ ಅಂತಾನೆ. ಈ ಥರ ಚಿನ್ನ ಎಲ್ಲ ಹೋಗೋಕ್ ಬಿಡಲ್ವಲ್ಲ ಅವರು ಅಂತಾನೆ ಸುಬ್ಬ. ನಿಜ ಹೇಳೋ ಅನ್ನೋವಾಗ ನಿಜನೇ ಹೇಳ್ತಿದ್ದೀನಣ್ಣ, ಎರಡು ಲಕ್ಷ ಬಾಳುತ್ತೆ ಇದು, ಮಾರಾಟ ಮಾಡ್ಕೊಡ್ತೀನಿ ಅಂದ್ರೆ ನನಗೂ ಸುಲಭ ಆಗುತ್ತೆ, ಇದ್ರಲ್ಲಿ ನನ್ಗೊಂದು ಸ್ವಲ್ಪ ಕಮಿಷನ್ ಕೊಟ್ಬಿಟ್ರೆ ಸಾಕು ಅಂತಾನೆ ಅವನು. ಕದ್ದಿರೋ ಮಾಲ್ನ ನನ್ನನ್ನ ಮಾರಾಟ ಮಾಡು ಅಂತ ಹೇಳ್ತಿದೀಯ, ಹೇಳಿ ನನ್ಗೊಂದು ಸ್ವಲ್ಪ ಶೇರ್ ಕೊಟ್ಬಿಡೋಣ ಅನ್ನೋವಾಗ ಆಯ್ತು ಬಿಡೋ, ನಾನು ಇದನ್ನ ಯಾರಿಗಾದ್ರೂ ಮಾರಾಟ ಮಾಡ್ತೀನಿ, ಕದ್ದಿರೋ ಮಾಲಲ್ವಾ ಒಂದ್ ಲಕ್ಷಕ್ಕೆ ಹೋಗ್ಬೋದು ಅಷ್ಟೇ ಅಂತಾನೆ ಕಾಗೆ ಸುಬ್ಬ. ನಿನ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದಿನ ನಾನು ಕೊಡೋಣ, ನಾನು ನೀನು ಬರ್ತೀನಿ ಅಂತಾನೆ ಕಳ್ಳ. ನಾನು ಹೇಳ್ ಕಳ್ಸಿದ್ಮೇಲೆ ಬಾ ಅಂತಾನೆ ಕಾಗೆ ಸುಬ್ಬ. ಏನಿದು ಸುಬ್ಬ, ಕದ್ದಿರೋ ಮಾಲ್ನ ಯಾರಿಗ್ ಮಾರ್ತೀಯ ಅಂತಾನೆ ದಿನೇಶ. ಅದಕ್ಕೆ ಅಂತಾನೆ ನಮ್ಮ ಹತ್ರ ಒಬ್ರು ಇದಾರಲ್ಲ ಅಂತಾನೆ ಕಾಗೆ ಸುಬ್ಬ. ಯಾರದು ಅನ್ನೋವಾಗ ನಮ್ಮ ನೋಡಿದ್ರೆ ಯಾವಾಗ್ಲೂ ನಡುಗ್ತಿರ್ತಾರಲ್ಲ. ಓ ಅರ್ಥ ಆಯ್ತು ಅರ್ಥ ಆಯ್ತು, ರೋಹಿಣಿ ತಾನೇ ಅಂತಾನೆ ದಿನೇಶ. ಇದಕ್ಕೆಲ್ಲ ಅವಳೇ ಸರಿ ಅಂತ ಹೇಳುವಾಗ ದುಡ್ಡೇ ಇಲ್ಲ ಅಂತಾಳೆ, ಇದನ್ನೆಲ್ಲ ತಗೋತಾಳ ಅಂತಾನೆ ದಿನೇಶ. ಚಿನ್ನ ತಗೊಳಕ್ಕೆ ದುಡ್ಡು ತಾನಾಗ್ ತಾನೇ ಬರುತ್ತೆ, ಇದನ್ನ ನಾನು ಅವಳ ತಲೆಗೆ ಕಟ್ತೀನಿ ಅಂತಾನೆ ಕಾಗೆ ಸುಬ್ಬ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.